ಇಲ್ಲಿ ವಲಸಿಗರು ಮೂಲ ಅಂತ ನೋಡೋದಿಲ್ಲ. ಅನೇಕ ಕೇಂದ್ರದ ಮಂತ್ರಿಗಳು, ರಾಜ್ಯದ ಮುಖ್ಯಮಂತ್ರಿಗಳು, ಹಿಮಂತ ಬಿಸ್ವಾಸ್ ಅಸ್ಸಾಂ ಮುಖ್ಯಮಂತ್ರಿ ಯಾವ ಪಕ್ಷದವರು ಹಿಂದೆ? ಇವತ್ತು ಬಿಜೆಪಿಯ ಆಯಕಟ್ಟ ಜಾಗದಲ್ಲಿ ಮಾಜಿ ಕಾಂಗ್ರೆಸ್ಸಿಗರೇ ಹೆಚ್ಚು. ರಾಜ್ಯದಲ್ಲಿ ಮಂತ್ರಿಮಂಡಲ ಇತ್ತಲ್ಲ ಭಾರತೀಯ ಜನತಾ ಪಕ್ಷದಲ್ಲಿ, ಜೆಡಿಎಸ್ ಮತ್ತು ಯಾಕೆ ಬೊಮ್ಮಾಯಿ ಯಾವ ಪಕ್ಷದಿಂದ ಬಂದವರು ಮುಖ್ಯಮಂತ್ರಿ ಆದ್ರಲ್ಲ. ಸೊ BJP ಹೆಚ್ಚಿನ ಅಂಶ ನನಗೆ ತಿಳಿದಾಗೆ ಮೆರಿಟ್ ಪ್ರಕಾರ ಹೋಗ್ತಾರೆ. ಆ ಮೆರಿಟ್ನಲ್ಲಿ ನಾನು ಪಾಸ್ ಆಗ್ತೀನಿ ಎಂಬ ಧೈರ್ಯ ಮತ್ತು ವಿಶ್ವಾಸ ನನಗಿದೆ. ನಿಂತಿದ್ದೆ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರಕ್ಕೆ. ಹಾಗಾಗಿ ನನ್ನ ಪರಿಚಯ ಎಲ್ರಿಗೂ ಇದೆ. ಅದು ಹೋದ್ಸಲ ಸೋಲಾದ್ರೂ ಈ ದೇವರು ಯಾವಾಗಲೂ ಮುಂದಕ್ಕೆ ಒಳ್ಳೇದು ಮಾಡ್ಲಿಕ್ಕಾಗಿ ಹಿಂದೆ ಸ್ವಲ್ಪ ಕೆಲವೊಂದು ಘಟನೆಗಳನ್ನ ಮಾಡ್ತಾರೆ, ಅದು ತಪ್ಪಂತ ಕಾಣ್ಬೋದು. ಈಗ 2004ರಲ್ಲಿ ನಾನು ಬ್ರಹ್ಮಾವರದಲ್ಲಿ ಸ್ಪರ್ಧೆ ಮಾಡಿದೆ ವಿಧಾನಸಭೆಗೆ. ಆಗ ಕೂಡ ಉಡುಪಿ ಬಿಟ್ಟು ಬ್ರಹ್ಮಾವರಕ್ಕೆ ಯಾಕೆ ಹೋದ ಇವ ಅಂತ ಕೇಳಿದ್ರು. ನಂತರ ಏನಾಯ್ತು, 2008ರಲ್ಲಿ ಡಿಲಿಮಿಟೇಷನ್ ಆಗುವ ಬ್ರಹ್ಮಾವರ ಮುಕ್ಕಾಲು ಅಂಶ ಉಡುಪಿಗೆ ಬಂತು. ಅದು ನನಗೆ ಅಡ್ವಾಂಟೇಜ್ ಆಯ್ತು. ಸೊ ನಂದು ಬೇರೆ ಬೇರೆ ಹೆಜ್ಜೆಗಳು ಮೊದಲಿಗೆ ತಪ್ಪಂತ ಕಂಡ್ರು ಕೊನೆಗೆ ಅದು ವರದಾನ ಆಗುವಂಥದ್ದು ನನ್ನ ಅನುಭವಕ್ಕೆ ಬಂದಿರತಕ್ಕಂಥ ವಿಚಾರ. ಕಾಂಗ್ರೆಸ್ ನಾಯಕರನ್ನು ನಾನು ಕಾಂಟ್ಯಾಕ್ಟ್ ಮಾಡಿಲ್ಲ, ಅವ್ರು ಯಾರು ಕಾಂಟ್ಯಾಕ್ಟ್ ಮಾಡಿಲ್ಲ. ಸಿದ್ದರಾಮಯ್ಯರು ಮತ್ತೆ DK ಶಿವಕುಮಾರನ್ನು ನಾನು ಪಕ್ಷ ಬಿಟ್ಟು ಹೋದ BJP ಕಾಂಗ್ರೆಸ್ ಬಿಟ್ಟು BJP ಬಂದ ಮೇಲೆ ಇವತ್ತಿನವರೆಗೆ ಭೇಟಿ ಮಾಡಿಲ್ಲ. ಅದಕ್ಕೆ ಆ ಹೂವಾಪೋಹಗಳಿಗೆಲ್ಲ ತೆರೆ ಎಳೆಯುವಂತ ನಾನು ನನ್ನ ಉಸಿರು ಅಥವಾ ರಾಜಕೀಯ ನಿವೃತ್ತಿ ಯಾವುದು ಮೊದಲು ಅಲ್ಲಿಯವರೆಗೆ ನಾನು ಬಿಡೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ದು. ಕಾಂಗ್ರೆಸ್ ಪಕ್ಷ ಯಾರನ್ನು ಅಭ್ಯರ್ಥಿ ಮಾಡ್ತದೆ ಗೊತ್ತಿಲ್ಲ. ಆಗ ಅಲ್ಲಿಯೂ ವಲಸೆಗಾರರಾಗ್ತಾರಲ್ಲ, ಅವರು ಈಗಲೂ ಬಿಜೆಪಿಯಲ್ಲಿ ಇದ್ದಾರೆ. BJP ರಾಜೀನಾಮೆ ಕೊಟ್ಟಿಲ್ಲ ಅಂತ ಕಾಣುತ್ತೆ. ಹೆಸರು ಹೇಳೋದಿಲ್ಲ, ನೀವು ಹೆಸರು ಹೇಳಿಲ್ಲ, ನಾನು ಹೇಳೋದಿಲ್ಲ. ಬಿಜೆಪಿಯಲ್ಲಿ ವಲಸಿಗರು ಮೂಲ ಅಂತ ನೋಡೋದಿಲ್ಲ. ಅನೇಕ ಕೇಂದ್ರದ ಮಂತ್ರಿಗಳು, ರಾಜ್ಯದ ಮುಖ್ಯಮಂತ್ರಿಗಳು, ಹಿಮಂತ ಬಿಸ್ವಾಸ್ ಅಸ್ಸಾಂ ಮುಖ್ಯಮಂತ್ರಿ ಯಾವ ಪಕ್ಷದವರು ಹಿಂದೆ? ಇವತ್ತು ಬಿಜೆಪಿಯ ಆಯಕಟ್ಟ ಜಾಗದಲ್ಲಿ ಮಾಜಿ ಕಾಂಗ್ರೆಸ್ಸಿಗರೇ ಹೆಚ್ಚು. ರಾಜ್ಯದಲ್ಲಿ ಮಂತ್ರಿಮಂಡಲ ಇತ್ತಲ್ಲ ಭಾರತೀಯ ಜನತಾ ಪಕ್ಷದಲ್ಲಿ, ಜೆಡಿಎಸ್ ಮತ್ತು ಯಾಕೆ ಬೊಮ್ಮಾಯಿ ಯಾವ ಪಕ್ಷದಿಂದ ಬಂದವರು ಮುಖ್ಯಮಂತ್ರಿ ಆದ್ರಲ್ಲ. ಸೊ BJP ಹೆಚ್ಚಿನ ಅಂಶ ನನಗೆ ತಿಳಿದಾಗೆ ಮೆರಿಟ್ ಪ್ರಕಾರ ಹೋಗ್ತಾರೆ. ಆ ಮೆರಿಟ್ನಲ್ಲಿ ನಾನು ಪಾಸ್ ಆಗ್ತೀನಿ ಎಂಬ ಧೈರ್ಯ ಮತ್ತು ವಿಶ್ವಾಸ ನನಗಿದೆ. ನಿಂತಿದ್ದೆ ಚಿಕ್ಕಮಗಳೂರು ಉಡುಪಿ ಕ್ಷೇತ್ರಕ್ಕೆ. ಹಾಗಾಗಿ ನನ್ನ ಪರಿಚಯ ಎಲ್ರಿಗೂ ಇದೆ. ಅದು ಹೋದ್ಸಲ ಸೋಲಾದ್ರೂ ಈ ದೇವರು ಯಾವಾಗಲೂ ಮುಂದಕ್ಕೆ ಒಳ್ಳೇದು ಮಾಡ್ಲಿಕ್ಕಾಗಿ ಹಿಂದೆ ಸ್ವಲ್ಪ ಕೆಲವೊಂದು ಘಟನೆಗಳನ್ನ ಮಾಡ್ತಾರೆ, ಅದು ತಪ್ಪಂತ ಕಾಣ್ಬೋದು. ಈಗ 2004ರಲ್ಲಿ ನಾನು ಬ್ರಹ್ಮಾವರದಲ್ಲಿ ಸ್ಪರ್ಧೆ ಮಾಡಿದೆ ವಿಧಾನಸಭೆಗೆ. ಆಗ ಕೂಡ ಉಡುಪಿ ಬಿಟ್ಟು ಬ್ರಹ್ಮಾವರಕ್ಕೆ ಯಾಕೆ ಹೋದ ಇವ ಅಂತ ಕೇಳಿದ್ರು. ನಂತರ ಏನಾಯ್ತು, 2008ರಲ್ಲಿ ಡಿಲಿಮಿಟೇಷನ್ ಆಗುವ ಬ್ರಹ್ಮಾವರ ಮುಕ್ಕಾಲು ಅಂಶ ಉಡುಪಿಗೆ ಬಂತು, ಅದು ನನಗೆ ಅಡ್ವಾಂಟೇಜ್ ಆಯ್ತು. ಸೊ ನಂದು ಬೇರೆ ಬೇರೆ ಹೆಜ್ಜೆಗಳು ಮೊದಲಿಗೆ ತಪ್ಪಂತ ಕಂಡ್ರು ಕೊನೆಗೆ ಅದು ವರದಾನ ಆಗುವಂಥದ್ದು ನನ್ನ ಅನುಭವಕ್ಕೆ ಬಂದಿರತಕ್ಕಂಥ ವಿಚಾರ. ಕಾಂಗ್ರೆಸ್ ನಾಯಕರನ್ನು ನಾನು ಕಾಂಟ್ಯಾಕ್ಟ್ ಮಾಡಿಲ್ಲ, ಅವ್ರು ಯಾರು ಕಾಂಟ್ಯಾಕ್ಟ್ ಮಾಡಿಲ್ಲ. ಸಿದ್ದರಾಮಯ್ಯರು ಮತ್ತೆ DK Shivakumar ಅನ್ನು ನಾನು ಪಕ್ಷ ಬಿಟ್ಟು ಹೋದ BJP, ಕಾಂಗ್ರೆಸ್ ಬಿಟ್ಟು BJP ಬಂದ ಮೇಲೆ ಇವತ್ತಿನವರೆಗೆ ಭೇಟಿ ಮಾಡಿಲ್ಲ. ಅದಕ್ಕೆ ಆ ಹೂವಾಪೋಹಗಳಿಗೆಲ್ಲ ತೆರೆ ಎಳೆಯುವಂತ ನಾನು ನನ್ನ ಉಸಿರು ಅಥವಾ ರಾಜಕೀಯ ನಿವೃತ್ತಿ ಯಾವ್ದು ಮೊದಲು ಅಲ್ಲಿಯವರೆಗೆ ನಾನು ಬಿಡೋದಿಲ್ಲ ಅಂತ ಸ್ಪಷ್ಟಪಡಿಸಿದ್ದು. ಕಾಂಗ್ರೆಸ್ ಪಕ್ಷ ಯಾರನ್ನು ಅಭ್ಯರ್ಥಿ ಮಾಡ್ತದೆ ಗೊತ್ತಿಲ್ಲ, ಆಗ ಅಲ್ಲಿಯೂ ವಲಸೆಗಾರರಾಗ್ತಾರಲ್ಲ. ಅವರು ಈಗಲೂ BJPಯಲ್ಲಿ ಇದ್ದಾರೆ, BJP ರಾಜೀನಾಮೆ ಕೊಟ್ಟಿಲ್ಲ ಅಂತ ಕಾಣುತ್ತೆ. ಹೆಸರು ಹೇಳೋದಿಲ್ಲ ನಾನು, ನೀವು ಹೆಸರು ಹೇಳಿಲ್ಲ, ನಾನು ಹೇಳೋದಿಲ್ಲ.